D1 news ಕನ್ನಡಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ರಾಜಾಪುರ್ ಗ್ರಾಮದ ಮೂಡಲಗಿ ಮತ್ತು ನಾಗನೂರು ರಸ್ತೆ ಸುಮಾರು 2 ಗಂಟೆಗಳ ಸತತವಾಗಿ ಮಳೆ ಸುರಿಯುವುದರಿಂದ ಇಲ್ಲಿನ ರಸ್ತೆ ಮೇಲೆ ನೀರು ಹರಿಯುವುದರಿಂದ ಇಲ್ಲಿನ ಜನರಿಗೆ ತುಂಬಾ ಇನ್ನೂ ಜಾಸ್ತಿ ಮಳೆ ಹೆಚ್ಚು ಆಗುವ ಕಾರಣ ಭಯ ಕೂಡ ಹೆಚ್ಚಾಗಿದೆ. ಆದ ಕಾರಣ ಇಲ್ಲಿನ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ತಕ್ಷಣ ಭೇಟಿ ನೀಡಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಮೂಡಲಗಿ ಅಧ್ಯಕ್ಷರು ಸಂಜು ಯಕ್ಷಂಬಿ ಇವರು ಮಾತನಾಡಿದರು. ಊರಿನ ಮುಖಂಡರು ಗಂಗಾಧರ್ ಯಕ್ಷಂಬಿ, ಭೀಮಶಿ ಕೆಂಪೇವಾಗೊಳ್, ಲಕ್ಷ್ಮಣ್ ಯಕ್ಷಂಬಿ, ಮಾರುತಿ ಹೊನ್ನೂರ, ಭೀಮಶಿ ತಳವಾರ್, ಕಲ್ಲಪ್ಪ ಹರಿಜನ್, ನಾಗರಾಜ್ ಮಾಶ್ಯಾಳ್ ಸ್ಥಳೀಯರು ಮಾತನಾಡಿದರು.
ಇವು ಜನರ ಹಂತೆಯಲ್ಲಿ ನಾವು ಮಾತಾಡ್ಸೋಣ ಬರ್ರಿ. ಇಲ್ಲಿರುವಂತ ಗ್ರಾಮದ ಹಿರಿಯರ ಹತ್ತದಾರ ಇಲ್ಲಿ, ಅವ್ರ ಜೋಡ ಮಾತಾಡ್ರಿ. ಅವ್ರ ಅಭಿಪ್ರಾಯ ಏನೈತಿ ಈ ಹಳ್ಳ ಬಂದಿರೋದ್ರಿಂದ ಕೇಳೋನು. ಇಲ್ಲಿ ಅವ್ರ ಕಡೆ ಏನು ಮಾಡ್ತಾರ ನೋಡ್ರಿ. ಇಲ್ಲಿ ಏನೇನಾಗೈತ್ರಿ ನಿಮ್ಗ ಈ ಗ್ರಾಮಕ್ಕ ಈ ಹೊಳಿ ಬರಾನ?
ಇಲ್ಲೇನ್ರಿ, ನಿನ್ನಿಂದ್ರ ಮಳೆ ಆಗೈತ್ರಿ. ನಿನ್ನಿಂದ್ರ ನಿನ್ನೆ ಒಂದು 5 ತಾಸು ಆಗೈತ್ರಿ, ಇವತ್ತು 3-4 ತಾಸು ಆಗೈತ್ರಿ. ಯಾಕಂದ್ರೆ ಇದು ಹಳ್ಳ ಸ್ವಲ್ಪ ತಗ್ಗ ದಿಮ್ಮಿ ಭಾಳ ಐತ್ರಿ. ಅಂದ್ರೆ ಇಲ್ಲಿ 500-600 ಎಕರೆದಿಂದ ಜಮೀನಿಂದ ನೀರು ಬರ್ತೈತ್ರಿ, ಅಲ್ಲಿಂದ ಹಳ್ಳ ಬರ್ತೈತ್ರಿ ಇದು. ಅಂದ್ರೆ ಇದು ಪೂಲ್ ಆಗಿಲ್ರಿ.
ದೂರ ಹಿಡಿ ಎಲ್ಲಾರು ಅದು ಕೇಳದೈತೆ.
ನಮ್ಮ ಮಾನ್ಯ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ಈಗ ಲೋಕೋಪಯೋಗಿ ಸಚಿವರಿದ್ದಾರೆ. ಈ ಹಳ್ಳದ ಸ್ವಲ್ಪ ಎತ್ತರ ಮಾಡ್ರೆ ಇದೆಲ್ಲ ನಮ್ಮ ರೈತ ಬಾಂಧವರಿಗಾತು, ನಮ್ಮ ಈಗ ಹರಿಜನ ಸಮಾಜ ಬಾಂಧವರಿಗಾತು, ನಮ್ಮ ರಾಜಾಪುರ ಗ್ರಾಮಸ್ಥರಾತು, ಇಲ್ಲಿ ಮೂರ್ನಾಲ್ಕು ತಾಲೂಕ ಇದು ಮುಖ್ಯ ರಸ್ತೆ ಇದೆ.
ಈಗ ಬ್ಯಾಟ್ರಿ
ಮೂಡಲಗಿ ತನಕ ರಸ್ತೆ ಎಲ್ಲ ಬಸ್ಗಳು ಸಂಚರಿಸುವ ಮಾರ್ಗ ಇರ್ತದೆ. ಆದ ಕಾರಣ ಸಚಿವರು ಇದ್ರ ಬಗ್ಗೆ ಗಮನ ಹರಿಸಬೇಕು. ಯಾಕಂದ್ರೆ ಇಲ್ಲಿ ಭಾಳ ಭಾಳ ಪ್ರಾಬ್ಲಮ್ ಆಗೈತಿ. ಬರೀ ಒಂದು ಸ್ವಲ್ಪ ಒಂದು ತಾಸು ಮಳೆ ಆದ್ರೆ ಎಲ್ಲ ಈ ಪೂಲ ಮುಳುಗಡೆ ಆಗೈತಿ. ಈಗ ನೋಡಿ, ಈಗ ಮೊನ್ನೆ ಗೋಕಾಕೆಲ್ಲ ಮುಳುಗಡೆ ಆಗಿತ್ತು, ಅವಾಗ ಮುಳುಗಡೆ ಆಗಿಲ್ಲ. ಈಗ ಒಂದೇ ತಾಸು ಮಳೆ ಆಗಿದ್ದಕ್ಕೆ ಮುಳುಗಡೆ ಆಗಿದೆ. ಆದ ಕಾರಣ ನಮ್ಮ ಶಾಸಕರು, ಸಚಿವರು ಈ ಕಡೆ ಗಮನ ಹರಿಸಿ ನಮ್ಮ ರೈತ ಬಾಂಧವರಿಗೆ ಉಪಯೋಗ ಆಗುವಂಥ ಒಂದು ಸ್ವಲ್ಪ ಎತ್ತರವಾದಂಥ ಸೇತುವೆ ನಿರ್ಮಾಣ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಸಂಬಂಧಪಟ್ಟ ಅಧಿಕಾರಿಗಳು. ಹೌದ್ರಿ, ಆಯ್ತು. ಇಲ್ಲಿ 2 ದಿನ ಆಯ್ತಂತ ನೀವು ಮಳಿ ಬಂದು ಇದೆಲ್ಲ ಅಸ್ತವ್ಯಸ್ತ ಆಗೈತೆ ಅನ್ನತ್ತೀರಿ. ಇಲ್ಲಿ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು 2 ದಿನ ಅಂದ್ರು ಯಾರು ಇಲ್ಲಿ ಬಂದು ವಿಸಿಟ್ ಮಾಡಿದಾರ?
ಏ ನೀವು ಮಾತಾಡ. ಯಾರು ಬಂದಿಲ್ರಿ, ಯಾರು ಬಂದಿಲ್ರಿ. ಗ್ರಾಮ ಪಂಚಾಯತ್ ಬಂದಿಲ್ಲ, ಯಾರು ಬಂದಿಲ್ಲ. ಇವತ್ತ ಮುಳುಗಡೆ ಆಗೈತ್ರಿ ಇದು. ನಿನ್ನೆ
ನೀವು ಮನವಿ ಮಾಡ್ರಿ ಗ್ರಾಮ ಪಂಚಾಯತಿ ಅವರಿಗೆ, PDO ಅವರಿಗೆ ಮತ್ತು ಇಲ್ಲಿ ಗ್ರಾಮಾಡಳಿತ ಅಧಿಕಾರಿ ಅವ್ರಿಗೆ ಮನವಿ ಮಾಡ್ರಿ. ಇಲ್ಲಿ ಬಂದು ಭೇಟಿ ನೀಡಿ, ಇಲ್ಲಿ ಏನಾಗೈತೆ ಅನ್ನೋದು ಅವ್ರಿಗೆ ಹೇಳ್ರಿ, ಮನವಿ ಮಾಡ್ರಿ.
ಮಾಡ್ತೀವ್ರಿ, ನಾಳೆ ಖಂಡಿತವಾಗಿ ಮನವಿ ಮಾಡ್ತೀವಿ. ನಮ್ಮ ಮನವಿಗೆ ಅವರು ಸ್ಪಂದಿಸ್ತಾರ, ನಮ್ಗೆ ಖಂಡಿತವಾಗಿ ವಿಶ್ವಾಸ ಐತೆ. ಗ್ರಾಮ ಪಂಚಾಯತ್ ಅವ್ರಿಗೆ ಮನವಿ ಮಾಡ್ತೀವಿ.
ನೋಡ್ರಿ, ಗ್ರಾಮದ ರಾಜಾಪುರ ಗ್ರಾಮದೆಲ್ಲ ಹಿರಿಯರ ಜೋಡ ನಾವು ಮಾತಾಡೀವಿ. ಇಲ್ಲಿ 2 ದಿನ ಆಯ್ತು ಮಳೆ ಆಗಾಕತ್ತೇಳಿ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಇಲ್ಲಿ ಯಾರು ಇಲ್ಲಿ ಬಂದ ನೆದರ್ ಹಾಕಿಲ್ಲ. ಇದು ತಕ್ಷಣ ಇದು ವಿಡಿಯೋ ವೈರಲ್ ಆದ ಆದ್ರೂ ಬಂದು ವಿಸಿಟ್ ಮಾಡ್ರಿ. ಇಲ್ಲಿ ಇರುವಂತ SC ST ಸಮುದಾಯದವ್ರಿಗೆ ಕೂಡ ಹೆಲ್ಪ್ ಆಗತೈತಿ ಅಂತ ನಮ್ಮ ಮನವಿ ಮಾಡ್ತೀವಿ. ಬಂದ್ ಮಾಡ.